ಬಿಜೆಪಿಯಾಗ ಈಶ್ವರಪ್ಪ ಹಿಂಗ ಒದರಿ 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 ಈಗ ಕುಂತಾನ. ಅದಕ್ಕ ಮಾನ್ಯ ಒಬ್ಬ ಮುದಿ ಕೇಳ್ತಿದ್ಲ ಹಳ್ಳ್ಯಾಗ ನನಗ, ಒಂದ್ ಎಮ್ಮಿ ಕರ ಅವ್ರ ಮನ್ಯಾಗ ಹಿಂಗ ಒದರ್ತಿತ್ತು ಅಂತ. ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದ ಒಂದ್ ಐತಿ ಎಮ್ಮಿ, ದೊಡ್ಡ ಎಮ್ಮಿ, ಗೊಡ್ಡೆ ಎಮ್ಮಿ. ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಗೊಡ್ಡೆ ಎಮ್ಮಿ ಐತಿ, ಗೊತ್ತಿಲ್ಲ? ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸರಿ ಶಾಲ್ ಹಾಕೊಂಡು ಹೇಳ್ತಾನಲ್ಲ, ಎಲ್ಲಾ ಜಾತಿಗೂ ಬೈತಾನವ, ಯಾರನ್ನೂ ಬಿಟ್ಟಿಲ್ಲ ಅವ. ಹಾಲ್ ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ, ಪಂಚಮಸಾಲರಿಗೆ ಓಟ್ ಹಾಕ್ಬೇಡ ಅಂತಾನ, ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡ ಅಂತಾನ. ಅದು ಒದರಾಕತ್ತತಿ ಬಹಳ ದಿವಸ ಆತು. ಎಮ್ಮಿ ಕರ ಗೊಡ್ಡಿ ಗೊಡ್ಡೆ ಎಮ್ಮಿ ಅದು. ಅದು ಹಿಂಡೋದು ಇಲ್ಲ, ಏನೂ ಇಲ್ಲ ಅದು. ಅದಕ್ಕೆ ಒದರ ಚಟ ಬಿದ್ದ್ಬಿಡತಿ. ಅದಕ್ಕೆ ಮೊನ್ನೆ ಹೇಳಿದ ಸೂಕ್ಷ್ಮವಾಗಿ, ನೀನೇನು ಪಂಚಮಸಾಲಿಗೆ ನೀ ಒಬ್ಬನ ಹುಟ್ಟಿಲ್ಲ, ನಿನ್ನಿಂತ್ರ ಏನು ಪಂಚಮಸಾಲಿ ಸಮಾಜ ನಿಂತಿಲ್ಲ, ನಿಂತೋದು ಇಲ್ಲ. ನೀನು ಬಾಯಿ ಬಂದ್ ಮಾಡಿದಿ ಬಹಳ ಚಲೋ. ನೀನ್ ಇದೇ ರೀತಿ ಒದರಿದೆ ಅಂದ್ರೆ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತೆ ಅನ್ನೋದು ಗ್ಯಾರಂಟಿ ನಾನು ಹೇಳಕ್ಕೆ ಇಚ್ಛೆ. ಏನು ಒದರ್ತಾನವ ಹಂಗ ಒದರುದ ಒದರುದಂದ್ರ ಎತ್ತಂತ ಒದರುದು, ಅವ್ರಿಗೆ ಓಟ್ ಹಾಕ್ಬೇಡಂದ್ರಂತ, ಇವ್ರಿಗೆ ಓಟ್ ಹಾಕ್ಬೇಡಂದ್ರಂತ. ಇವ್ರ ಅಪ್ಪನ ಮಾಡಿದಾನೆ ದೇಶ, ಇವ್ರ ಅಪ್ಪನ ಮಾಡಿದಾನೆ ಜಾತಿ. ನಿನ್ನ ಧರ್ಮದ ನಿನ್ನ ಬಗ್ಗೆ ಮಾತಾಡ್ಕೊಡು. ಏನ್ ಎಲ್ಲಿ ಹೋದಲ್ಲಿ ಅಲ್ಪಸಂಖ್ಯಾತರನ್ನು ಬೈಯೋದು. ಇವನ ಗಣಮಗ ಹಿಂದ JDS ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿನ ಇಟ್ಕೊಂಡನ, ಟಿಪ್ಪು ಸುಲ್ತಾನ್ ಖಡ್ಗನ ಹಿಡ್ಕೊಂಡ ಇವ. ಯತ್ನಾಳ ಎಲ್ಲ ಮಾಡ್ಯಾನ. ಈಗ ಬೇಡ ಅಂದ್ಕೊಳ್ಳಿ ಎತ್ತಾಗರ ಮಾತಾಡೋದು. ಎಲ್ಲಾರು ಇವ್ರೊಬ್ಬರ ಹುಟ್ಬಿಟ್ಟಾರ ಪಂಚಮಸಾಲಿಯರಿಗೆ, ಮತ್ತೆ ಯಾರು ಹುಟ್ಟೇ ಇಲ್ಲ ನಾವು ಬೇರೆದವ್ರು. ಏನ್ ಈ ಜಿಲ್ಲಾದಾಗ ಈಗ ಎರಡು ಜಿಲ್ಲಾ ಗೊತ್ತಿಲ್ಲ ನಮಗ ಇವ ಎಲ್ಲಿದ್ದ ಅನ್ನೋದು. ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ. ಯಾಕಂದ್ರೆ ಹೇಳ್ತಿದ್ಲು ಮನೆ ಮುದುಕಿ, ನೋಡ ಅಯ್ಯಪ್ಪ ಬಾಳ ಒದರ್ತಿತ್ತು ಎಮ್ಮಿಕರ, ಹಿಂಗ ಒದ್ರ ಒದ್ರ ಮುಂಚೆ ಹತ್ರ ಸತ್ತು ಬಿಡ್ತಂತ. ಇವ್ರದ್ದು ಹಂಗಾಗತ್ತೆ ಗತಿ, ಒದರಿ ಒದರಿ ಬಾಳಿ ಒದರಿ ಒದರಿ ಸಾಯ ಪರಿಸ್ಥಿತಿನೇ ಐತ ಅವ್ನು. ಅಟ್ಟ ಈಗ ಒದರದ ಅವನ ಗತಿ ಏನೇ ಇಲ್ಲ. ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಒದರ್ತಾನ, ಬೇರೆ ಪಕ್ಷದವ್ರ ಬಗ್ಗೆ ಒದರ್ತಾನ, ಎಲ್ಲ ಜಾತಿಯವ್ರ ಬಗ್ಗೆನೂ ಒದರ್ತಾನ. ಒದರದೊಂದ ಹುಚ್ಚನ ಇದೆ ವಿಚಾರ. ಅದಕ್ಕ ಅದು ಒದ್ರ ಒದರಿ ಕಾಯದ ಖಾಲಿ ಆಗದ. ಅದಕ್ಕೆ ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬಾರ್ರಿ. ಇವತ್ತು ತಾವೆಲ್ಲರೂ ಯಾರ ಮಾತಿಗೂ ಹೋಗ್ಕೊಡ್ಬಾರ್ದು. ಇವತ್ತು ಇನ್ನೂ 4 ವರ್ಷ 3 ತಿಂಗಳ ನಮ್ಮ ಸರ್ಕಾರ ಇದೆ ರಾಜ್ಯದಲ್ಲಿ. ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು, ನಾವು ಏನು ಭರವಸೆಗಳನ್ನ ಮಾತನ್ನ ಈ ರಾಜ್ಯದ ಜನತೆ ಕೊಟ್ಟಿವಿ, ಎಲ್ಲ ಜನಾಂಗವನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ನಾವು ಏನ್ ಈ ರಾಜ್ಯವನ್ನು ಅಭಿವೃದ್ಧಿ ಪಡಿಸಬೇಕು ಅವನ್ನೆಲ್ಲವನ್ನ ಅಭಿವೃದ್ಧಿ ಪಡಿಸೇ ಪಡಿಸ್ತೀವಿ ಅನ್ನೋ ಒಂದು ವಿಶ್ವಾಸದ ಮಾತನ್ನ ಇವತ್ತು ತಮಗೆ ಕೊಡ್ತಾ ತಾವೆಲ್ಲರೂ ಮೇ.